Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರುವಂಥ ವಿಡಿಯೋ ಯಾವುದಪ್ಪ ಅಂತಂದರೆ ಅಮಾವಾಸ್ಯೆಯ ಲಾಗು, ಯುಗಾದಿ ಅಮಾವಾಸ್ಯೆ ಲಾಗು. ಇವತ್ತಿನ ಲಾಗ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬಾಗಿಲು ಕಸ ಗುಡಿಸಿ, ಎಲ್ಲ ಮೆಟ್ಲು ಕಸ ಗುಡಿಸಿ ಒರೆಸಿ ಒಳಗೆ ಬಂದೆ. ಒಳಗೆ ಬಂದು ಮತ್ತು ಒಳಗಿನ ಕಸ ಎಲ್ಲ ಗುಡಿಸಿದೆ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ತೊಳೆದು ಈಗ ಬಾಲ್ಕನಿ ಒಂದು ಸ್ವಲ್ಪ ಉಳ್ಕೊಂಡಿತ್ತು ನೋಡ್ರಿ, ಅದೊಂದು ಸ್ವಲ್ಪ ಧೂಳ ಹೊಡಿಬೇಕಾಗಿತ್ತು. ಅದೊಂದು ಸ್ವಲ್ಪ ಧೂಳ ಹೊಡೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಕಸ ಹಾಕಿ ಬಂದೆ. ಡಸ್ಟ್ಬಿನ್ ಅಲ್ಲಿ ಇಡಕ್ಕೆ ಕೊಟ್ಟೆ, ಮತ್ತು ಅವನು ಕೂಡ ತೊಳೆದು ಇಟ್ರಾಯ್ತು ಅಂತೇಳ್ಬಿಟ್ಟು ತೊಳೆದು ಇಡಾಕತ್ತಿದ್ರು. ನಾನು ಕಸ ಎಲ್ಲ ಗುಡಿಸಿದಾದ್ಮೇಲೆ ಈಗ avalakki ಮಾಡೀನಿ. ಅವಲಕ್ಕಿಗೆಲ್ಲ ಹೆಚ್ಕೊಂಡು avalakki ಆಲ್ರೆಡಿ ರೆಡಿ ಆಗೈತಿ. avalakki ರೆಸಿಪಿ ಅಂತೂ ಸೂಪರಾಗಿತ್ತು ಇವತ್ತು. ನನಗಂತೂ ಭಾಳ ಇಷ್ಟ ಆಯಿತು avalakki. ಯಾಕಂದ್ರೆ ನಾನು ಅವನ್ನ ಭಾಗ್ಯಲಕ್ಷ್ಮಿ ಪಾಕೆಟ್ ಬರ್ತಾವೆ ನೋಡಿರಿ, ಆ ಕಂಪ್ನಿದು avalakki ತೊಗೊಂಬಂದಿದ್ದೆ. ಮಸ್ತಾಗಿದ್ವು avalakki ಅಂತೂ. ಭಾಳ ದಿನ ಆಗಿತ್ತು ಈ ರೀತಿ avalakki ತಿನ್ಲಾರ್ದ. ಯಾಕಂದ್ರೆ ಡಿ ಮಾರ್ಟಲ್ಲಿ avalakki ತರ್ತೀವಿ ನೋಡಿರಿ, ಅದು ಏನೋ ಒಂಥರ ಚೆನ್ನಾಗೇ ಇರಲ್ಲ, ರುಚಿನೇ ಇರಲ್ಲ. ಆಮೇಲೆ ಪುಡಿ ಪುಡಿ ನುಚ್ಚು ನುಚ್ಚು ಆಗಿಬಿಟ್ಟಿರ್ತಾವೆ ಆಲ್ರೆಡಿ. ಹಂಗಾಗಿ ಇದು ಮಾತ್ರ ಸೂಪರಾಗಿತ್ತು avalakki, ತುಂಬ ಇಷ್ಟಪಟ್ಟು ತಿಂದ್ವಿ. avalakki ಆಲ್ರೆಡಿ ರೆಡಿ ಆಗ್ಯಾವು. ಈಗ ನವ್ಯಾಗ ಮತ್ತು ನಮಿತಾಗ ಹಾಕಾಕತ್ತೀನಿ. ನವ್ಯ ಅಲ್ಲೇ ಕೂತ್ಕೊಂಡಿದ್ಲು ಅಡುಗೆ ಮನ್ಯಾಗ. ಯಾಕಂದ್ರೆ ನಿಂದ್ರಿಸಿದ್ರೆ ಒಂದ್ಸಲ ನನ್ನ ಹತ್ರ ಬರ್ತಾಳೆ, ಒಂದ್ಸಲ ಒಲೆ ಹತ್ರ ಬರ್ತಾಳೆ. ಹಂಗಾಗಿ ಮತ್ತೇನಾರು ಕೈಗೆ ಸುಟ್ಕೊಂಡಾಳ ಅಂತ ಹೇಳ್ಬಿಟ್ಟು ಅಲ್ಲೇ ಕೆಳಗೆ ಕೂತ್ಕೊಂಡ್ಬಿಡುವ, ನಾವು ಇಲ್ಲೇ ಇದೀವಿ, ನೀನು ಇಲ್ಲೇ ಕೂತ್ಕೊಂಡ್ಬಿಡು ಅಂತ ಹೇಳ್ಬಿಟ್ಟು ಕುಂದ್ರಿಸಿದ್ದೆ. ನೋಡಿರಿ, ಈಗ ನಮಿತಾಗ ಮತ್ತು ನವ್ಯಾಗ ಹಾಕಿ ಕೊಡಾಕತ್ತೀನಿ. ನಮಿತ ನನಗೂ ಹಾಕಿಬಿಡು ಮಮ್ಮಿ ಅಂದ್ಲು. ಆಕಿಗೇನು ಹಾಕೀನಿ. ಫಸ್ಟಿಗೆ ಹಾಕಿದ್ದು ನವ್ಯಾಗ ಅಂತ ಹಾಕ್ಕೊಂಡಿದ್ದೆ. ಬಟ್ ನಮಿತ ನನಗೆ ಅದ ಇರಲಿ, ನಂಗೆ ಆ ಪ್ಲೇಟು ಆಕಿಗೆ ಈ ಥರ ಪ್ಲೇಟ್ ಇಷ್ಟ, ಆ ಥರ ಪ್ಲೇಟ್ ಇಷ್ಟ ಆಗಲ್ಲ, ಹಾಗಾಗಿ ಇದನ್ನು ತೊಗೊಂಡ್ಲು. ಇವಾಗೇನಿಲ್ಲ, ಮತ್ತು ಅಮಾವಾಸ್ಯೆಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು, ಇನ್ನು ನೆಲ ಒರೆಸ್ಬೇಕು. ಹಾಗಾಗಿ ನಮ್ಮ ಮನೆಯವರು ನೀವು ತಿನ್ನಿರಿ, ಮಕ್ಳು ಕರ್ಕೊಂಡು ನೀ ತಿನ್ನು, ಫಸ್ಟ್ ನವ್ಯಾಗ ತಿನ್ನಿಸು, ಆಮೇಲೆ ನಾ ತಿಂತೀನಿ ಅಂತಂದ್ರೆ ಅವ್ರನ್ನೂ ಕರೆದೆ, ಬರ್ರಿ ಮುಖ ತೊಳೆದು ತಿಂದ್ಬಿಡು ಬರ್ರಿ, ಆಮೇಲೆ ಮಾಡ್ಕೊ ನಾನು ಕೆಲಸ ಅಂದೆ. ಇಲ್ಲ, ನಿಮ್ಮ ಮಕ್ಳು ಕರ್ಕೊಂಡು ತಿನ್ನು, ನಾನು ಇದಿಷ್ಟು ಮುಗಿಸ್ಕೊಂಡು ಬರ್ತೀನಿ, ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡೇ ತಿಂದ್ಬಿಡ್ತೀನಿ ಅಂತಂದರು. ಮತ್ತು ಇಲ್ಲಿ ನೋಡ್ಬೋದು, ಬೆಡ್ಶೀಟು ನಮ್ಮ ನವ್ಯ <laughs> ಸೂಸು ಮಾಡಿಬಿಟ್ಟಿದ್ಲು. ಹಂಗಾಗಿ ಬೆಡ್ಶೀಟು ತೆಗೆದೆ ನಮ್ಮದು. ಬಟ್ ಈ ಕಡೆಲ್ದು ನಮಿತಂದು ಏನೋ ಮೊನ್ನೆರ ಒಂದು ವಾರನೂ ಆಗಿಲ್ಲ ತೆಗೆದು ಹಾಕಿ, ಹಂಗಾಗಿ ಆಕಿದೇನು ಚೇಂಜ್ ಮಾಡೋಕೆ ಹೋಗಲಿಲ್ಲ. ನಮ್ದು ಅಷ್ಟೇ ಚೇಂಜ್ ಮಾಡಿದ್ದೆ ಬೆಡ್ಶೀಟು ಮತ್ತು ಪಿಲ್ಲೋ ಕವರ್. ಈಗ ನೋಡ್ಬೋದು, ನವ್ಯಾಗ ತಿನ್ಸಾಕತ್ತೀನಿ ಫ್ರೆಂಡ್ಸ್.
ನೋಡ್ರಿ, ಈಗ ತಲೆಗೆ ಎಣ್ಣೆ ಹಾಕ್ಕೊಂಡಿವಿ. ಇವತ್ತು ಅಮಾಸಿ. ನಮಿತ ನಾಷ್ಟ ಮಾಡಿದ್ವೆಲ್ಲ ತೊಳ್ಯಾಕತ್ತಾಳ ಸಾಂಗ್ ಕೇಳ್ಕೊ ಅಂತ. ಅಕ್ಕಿ ತಲೆಗೆ ಎಣ್ಣೆ ಹಾಕೀನಿ. ಲಾಗ್ ಮಾಡಿರಿ ಅಂದಿದ್ರು ಹೇರ್ ಕೇರ್ದು, ಬಟ್ ಇವತ್ತು ಮಾಡೋಕ್ಕಾಗಲಿಲ್ಲ, ನೆನಪಾಗಲಿಲ್ಲ, ಈಗ ನೆನಪಾಗೈತಿ. ಇಬ್ರಿಗೆ ತಲೆಗೆ ಎಣ್ಣೆ ಹಾಕ್ಕೊಂಡಿವಿ. ನವ್ಯಾಗ ಏನು ಎಣ್ಣೆ ಹಾಕಿಲ್ಲ. ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ನಾಷ್ಟ ಮಾಡಿ ಈಗ ಹೂವು ಕಾಯಿ ಎಲೆ ತರಕ್ಕೆ ಹೋಗ್ಯಾರ. ಈಕಿ ಮಕ್ಕೊಂಡಾಳ. ಈಕಿಗೆ ಒಮ್ಮಕ್ಳೆ ಆಮೇಲೆ ಮಾಡಿಸ್ತೀನಿ, ಯಾಕಂದ್ರೆ ಈಗ ಮಾಡ್ಸಿದ ಮತ್ತೆ ಸುಸು ಮಾಡ್ಕೊತಾಳ, ಹಾಗಾಗಿ ಅದು ಮತ್ತೆ ಗಲೀಜು ಆಗ್ತಾ ಇರ್ತೈತಿ. ಹಾಗಾಗಿ ನಂದೆಲ್ಲ ಪೂಜೆ ಗೀಜೆ ಮುಗಿದ್ಮೇಲೆ ಆಕಿಗೆ ಲಾಸ್ಟಿಗೆ ಜಳಕ ಮಾಡಿಸ್ತೀನಿ. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಈಗ ಅಲ್ಲಿ ಟೈಮ್ 12ರ ಮ್ಯಾಗ ಆಗೈತಿ. ಇನ್ನೇನಿಲ್ಲ, ಸ್ನಾನ ಮಾಡಿ ನಾನು ಪೂಜೆಗೆ ರೆಡಿ ಮಾಡ್ಕೊತೀನಿ. ಈಗ ಹಚ್ಕೊಂಡಿನಿ ಎಣ್ಣೆ, ಏನು ಮಾಡೋಕ್ಕಾಗಲ್ಲ, ಹೋಗ್ತೀನಿ ಈಗ ಸ್ನಾನ ಮಾಡ್ಕೊಂಬರ್ತೀನಿ. ಒಂದು 2 ತಾಸು ಆದ್ರೆ ಬಿಟ್ಟಿದ್ರೆ ಚಲೋ ಇರ್ತಿತ್ತು, ಬಟ್ ಟೈಮ್ ಇಲ್ಲ. ಈಗ ಬಿಟ್ಕೊಂಡು ಕೂತ್ಕೊಂಡೆ ಅಂದ್ರೆ ಖಾಲಿ ನಡೆಯೋದಿಲ್ಲ, ಜಳಕಕ್ಕೆ ರೆಡಿ ಆಗಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ರಿ, ಈಗ ಸ್ನಾನ ಮಾಡ್ಕೊಂಬಂದೆ, ತಲೆ ಸ್ನಾನ ಮಾಡಿದ್ದಾಯಿತು. ಈಗ ರೆಡಿನೂ ಆದೆ. ದೇವ್ರ ಸಾಮಾನೆಲ್ಲ ಹೊರಗಿಟ್ಟು ದೇವ್ರ ಮನೆಯೂ ಒರೆಸ್ಕೋಬೇಕು ಎಲ್ಲ. ಇವತ್ತು ಆಲೆ 2 ಗಂಟೆ ಆಯ್ತು ಟೈಮು, ಮುಗಿಸ್ಕೋಬೇಕು ಬೇಗ ಬೇಗ ಪೂಜೆನ. ಹೊರಗೆ ಬೇರೆ ಹೋಗಬೇಕು ಶಾಪಿಂಗಿಗೆ, ಯಾವಾಗ ಆಕೈತೋ ಏನು ಗೊತ್ತಿಲ್ಲ. ಕೂದಲ ಒರೆಸ್ಕೊಂಡೋಕಿನಿ, ಈಗ ದೇವ್ರ ಸಾಮಾನು ತೊಳಿಬೇಕು. ಆಮೇಲೆ ಇದು ನಮ್ಮದು ಪಾತ್ರೆ ತೊಳೆದು ಹಾಕ್ತೀವಲ್ಲ ಸ್ಟೀಲಿಂದು, ಅದ್ರದ್ದು ಲಿಂಕ್ ಕೊಡ್ರಿ ಅಂತಂದು ಕೇಳಿದರು ಒಬ್ಬರು. ಲಿಂಕ್ ಕೊಡೋಕೆ ನಾನು ಆನ್ಲೈನ್ ಒಳಗೆ ತರಿಸ್ಕೊಂಡಿಲ್ಲ, ಅದನ್ನು ಹೊರಗಡೆ ಹೋಗಿ ತೊಗೊಂಬಂದಿದ್ದೆ. ಅದು ಶಾಪ್ ಒಳಗೆ ಸ್ಟೀಲಿನ ಅಂಗಡಿ ಇರ್ತಾವೆ ನೋಡ್ರಿ, ದೊಡ್ಡ ದೊಡ್ಡ, ಅಲ್ಲಿ ಸಿಗ್ತಾವು. ನೋಡ್ರಿ, ಹುಡುಕಿದ್ರೆ ಸಿಗ್ತಾವೆ ಅಂಗಡಿ ಒಳಗೆ. ಲಿಂಕ್ ಕೊಡೋಕೆ ನಾನು ಆನ್ಲೈನ್ ತೊಗೊಂಡಿಲ್ಲ, ಹಂಗಾಗಿ ಲಿಂಕ್ ಕೊಡೋಕ್ಕಾಗಲ್ಲ ಅದ್ರದ್ದು. ದೊಡ್ಡ ದೊಡ್ಡದು ಅಂಗಡಿ ಇರ್ತಾವೆ ನೋಡ್ರಿ, ಪಾತ್ರೆ ಅಂಗಡಿ, ಅಲ್ಲಿ ಸಿಗ್ತಾವೆ ಇಂಥವು. ಮತ್ತು ಚೌಕನೂ ಸಿಗ್ತಾವೆ. ನನಗೆ ಅನ್ಸಿದ ಪ್ರಕಾರ ಅದು ಕಾಸ್ಟ್ಲಿ ಆಯ್ತು ಅನಿಸುತ್ತೆ. 1600 ರೂಪಾಯಿ ತೊಗೊಂಡ್ರು ಅದಕ್ಕೆ. ಜಂಗ್ ಹಿಡಿಯಲ್ಲ ಅಂತಂದ್ರೆ, ಬಟ್ ನಡ್ಬರ್ಕ ಒಂದು ಸ್ವಲ್ಪ ಆಲ್ರೆಡಿ ಅದು ಜಂಗಿಂದ ಕಲರ್ ಬರಾಕತ್ತೈತಿ. ನಾವು ಅದನ್ನು ಒಣಗಿಸಿ ಒಣಗಿಸಿ ಇಡ್ಬೇಕಾ, ಅಂದ್ರೆ ಅದು ನೀರು ಇಳಿದು ಇಳಿದು ಎಲ್ಲ ಒಣಗುತ್ತೆ ತಾನ. ಬಟ್ ಒಂದು ಸ್ವಲ್ಪ ನೀರು ನಿಂದಿರ್ತೈತಲ್ಲ, ಒಂಚೂರು ಜಂಗ್ ಐತಿ, ಇಷ್ಟೇ ಇಷ್ಟು ಅಷ್ಟೆ. ಇಲ್ಲಿ ನೋಡ್ರಿ, ಪೂಜೆ ಕಾಲೆ ತೊಗೊಂಬಂದಾರ. ಗೆಜ್ಜೆ ವಸ್ತ್ರ ಮತ್ತು ಕಳ್ಸಕ್ಕೆ ಎಲೆ. ನಾನು ಅಮಾಸಿಗೊಮ್ಮೆ ಕಳ್ಸ ಕುಂದ್ರಿಸಿ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ತರ್ಸೀನಿ. ನಾಳೆ ಇನ್ನೂ ಯುಗಾದಿ ಹಬ್ಬದ್ದು ತಂದಿಲ್ಲ. ಇವತ್ತು ಪೂಜೆ ಮಾಡಿದಂದ್ರೆ ನಾಳೆಗೆ ಒಂದು ಸ್ವಲ್ಪ ಇದಾಕೈತಿ. ಕಾಯಿ ತೊಗೊಂಬಂದಾರ ಕಳ್ಸಕ್ಕೆ.
ಆಮೇಲೆ ಅಮಾಸಿ ಪೂಜೆಗೆ 2 ಲಿಂಬೆ ಹಣ್ಣು, 2 ಬಾಳೆಹಣ್ಣು ತಂದಾರ. ಈಗ ಸದ್ಯಕ್ಕೆ ಪೂಜೆಗೆ ಅಷ್ಟು ಸಾಕಂತೇಳಿ ಇಷ್ಟು ತಂದಾರ ಫ್ರೆಂಡ್ಸ್. ಇದು ಒಂದು 20 ರೂಪಾಯ್ದವನ 50 ರೂಪಾಯ್ದವು ರೀ ಹೂವು, ಬಿಚ್ಚು ಹೂವು 50.
ಹ್ಞೂ ಹ್ಞೂ ಹ್ಞೂ
ಇದು ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ನೋಡ್ರಿ ಎಷ್ಟು ಚಂದ ಐತಿ, ಇಟ್ಕೋಬೇಕು ಅನ್ಸುತ್ತೆ.
ಹ್ಞೂ
ಬಟ್ ದೇವ್ರಿಗೆ ಏರಿಸ್ತೀನಿ ಯಾವಾಗಲೂ ಅಷ್ಟೇ, ದೇವ್ರಿಗೆ ಏರಿಸ್ತೀನಿ, ನಾನು ಇಟ್ಕೊಳಂಗಿಲ್ಲ. ಯಾಕಂದ್ರೆ ದೇವ್ರಿಗೇನೆ ಅರಕಳಿ ಆಗ್ಬಿಡುತ್ತೆ. ಒಂದಿಷ್ಟು ಕಳ್ಸಕ್ಕೆ, ಒಂದಿಷ್ಟು ಚಾಮುಂಡೇಶ್ವರಿಗೆ, ಒಂದಿಷ್ಟು ಮಹಾಲಕ್ಷ್ಮಿಗೆ. ಆ ಕಬ್ಬಾಳಮ್ಮಗನೂ ಉಳಿಯಂಗಿಲ್ಲ, ಕಬ್ಬಾಳಮ್ಮಗನೂ ಒಂದು ಸ್ವಲ್ಪ ಏರಿಸ್ಬೇಕು. ಯಾಕಂದ್ರೆ ಆಕಿನೂ ದೇವಿ ನೋಡ್ರಿ, ಎಲ್ಲ ದೇವರು ಒಂದ ಅಂತೇಳ್ಬಿಟ್ಟು ಚಾಮುಂಡೇಶ್ವರಿ, ಮಹಾಲಕ್ಷ್ಮಿ ಮತ್ತು ಕಳ್ಸಕ್ಕೆ ಒಂದು ಸ್ವಲ್ಪ ಏರಿಸ್ತೀನಿ. ಇನ್ನು ಮಿಕ್ಕಿದ ದೇವರಿಗೆಲ್ಲ ಒಂದು ರೋಸ್ ಹೂವು, ಹಳದಿ ಹೂವು, ಬಿಳಿ ಹೂವು ಇಂಥವು ಏರಿಸ್ತೀನಿ ಫ್ರೆಂಡ್ಸ್. ಈಗ ಬರ್ರಿ ಪೂಜೆಕ್ಕೆಲ್ಲ. ಈಗ ಫಸ್ಟು ದೇವ್ರ ಸಾಮಾನು ತಿಕ್ಕಕ್ಕೆ ಒಂದು ಹಾಫ್ ಆ್ಯನ್ ಅವರ್, ಮುಕ್ಕಾಲು ತಾಸನ ಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕ ಚಿಕ್ಕ ನೋಡ್ರಿ ಅವು. ಮೊನ್ನೆ ಹುಣ್ಣಿಮೆಗೆ ಕ್ಲೀನ್ ಮಾಡಿದ್ದೆ, ಅಷ್ಟೊಂದು ಏನು ಕಪ್ಪಾಗಿಲ್ಲ, ಆದ್ರೂ ಕೈ ಹಿಡಿತಾವು ಚಿಕ್ಕ ಚಿಕ್ಕು. ಸ್ವಲ್ಪ ಮಾಡ್ಕೊಂಡ್ರೆ ಬೇಗ ಆಗಿಬಿಡ್ತೈತೆ. ನಾನು ಎಲ್ಲಕ್ಕೂ ಮಾಡ್ಕೊಂಬಿಟ್ಟಿನ, ಈಗ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ಇವನ್ನ ಫ್ರಿಜ್ನಾಗ ಇಡ್ತೀನಿ, ಯಾಕಂದ್ರೆ ಬಿಸಿಲಿಗೆ ಬಾಡ್ತಾವೆ ಇವು. ನಾನು ಎಲ್ಲ ಪೂಜೆಗೆ ರೆಡಿ ಮಾಡಿದ ಮೇಲೆ ತಕ್ಕೊತೀನಿ ಹೊರಗೆ, ಅವು ಹೊರಗಿರಲಿ. ದೇವ್ರ ಸಾಮಾನೆಲ್ಲ ತಕ್ಕೋಬೇಕು. ನಿನ್ನೆ ಶುಕ್ರವಾರ ದೀಪ ಹಚ್ಚಿದ್ನೆಲ್ಲ, ಹೂವು ಅವನ್ನೆಲ್ಲ ತೆಗಿಬೇಕು. ಈಗ ನೋಡಿರಿ ಇಟ್ಟಿಟ್ಟ ಇಟ್ಟಿಟ್ಟ ಅದಾವಲ್ರಿ, ಇವಕ್ಕೆ ಕೈ ಹಿಡಿತಾವೆ. ದೊಡ್ಡ ದೊಡ್ಡ ಏನು ಕೈ ಹಿಡಿಯಂಗಿಲ್ಲ. ಫ್ರಿಜ್ನಾಗ ಇಡ್ತೀನಿ
ಹ್ಞೂ ಆಯಿತಾ?
ಹೂವನ, ಫ್ರಿಜ್ನಾಗ ಇಡ್ತೀನಿ. ಎಲೆ ಹೂವು ಇಲ್ಲಾಂದ್ರೆ ಮತ್ತೆ ಬಾಡ್ತಾವು ಬೇಗ, ಬಿಸಿಲಿಗೆ ಬೇಗ ಬಾಡ್ಬಿಡ್ತಾವೆ.
ಹ್ಞೂ.
ಈಗ ಈ ಪ್ಲೇಟಿಗೆ ಹೂವು ಎಲ್ಲ ತಕ್ಕೊಂತೀನಿ.
ಹ್ಞೂ.
ಟೈಮ್ ಆಗ್ಬಿಡ್ತೈತಿ. 4, 4:30 ಅಂದ್ರೆ ಮುಗಿಸ್ಕೋಬೇಕು. 4:30ಗೆ ಅಮಾಸೆ ಮುಗಿತೈತಂತ ಆಗುತ್ತೆ. ಅಷ್ಟ್ರೊಳಗೆ ಬಟ್ಟೆ ಅದಾವು, ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು. ಇನ್ನು ಬಟ್ಟೆನ ಇಬ್ಬರು ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು. ನಮಿತಾಗ ತಲೆ ಎಣ್ಣೆ ಇವತ್ತ ಹಾಕ್ಬಿಟ್ಟಿನಿ, ನಾಳೆ ಹಾಕಿದ್ರೆ ಹಾಕಿತ್ತು. ಆಕೆ ಇವತ್ತ ಹಾಕು ಹಾಕಂದ್ಲು.
ನಾಳೆನೇ ತೊಳ್ಕೊತೀನಿ.
ಅಲ್ಲಿ ನಾಳೆ ತೊಳ್ಕೊತಿದ್ವಿ. ಯುಗಾದಿ ಹಬ್ಬದ ದಿವಸ ಎಣ್ಣೆ ಸ್ನಾನ ಮಾಡಬೇಕು. ನಾನು ಹಚ್ಕೊಂಬಿಟ್ಟಿನಿ ಇವತ್ತನ. ಮತ್ತು ಉಳ್ದಿತ್ತ ಅದು ಇನ್ನು ಇಟ್ಟರೆ ಸುಮ್ಮನೆ ಚೆಲ್ಲಾಡತ್ತೆ ಅಂತೇಳಿ ನಾಳೆ ಬೇವಿನ ಸೊಪ್ಪು ತೊಗೊಂಬಂದು ಬೇವಿನ ಸೊಪ್ಪು ನೀರಾಗ ಹಾಕಿ ಸ್ನಾನ ಮಾಡ್ಕೋಬೇಕು. ಎಲೆ ಬಿಸಿಲಿಗೆಲ್ಲ ಒಣಗಿಬಿಟ್ಟಾವ ನೋಡ್ರಿ ಕಳ್ಸಕ್ಕಿಟ್ಟಿದ್ದು. ಈಗ ಇವತ್ತು ಅಮಾಸೆ ಎಲ್ಲ ಏರಿಸ್ತೀನ, ಇನ್ನೊಂದು 3 ದಿನಕ್ಕೆ ಮತ್ತೆ ಬಾಡ್ಬಿಡ್ತಾವು ಎಲೆ. ಅದ್ರಾಗ ಬೇರೆ ಬ್ಯಾಸ್ಗ್ಯಾಗ ಎಲೆ ಸಿಗೋದ ಕಷ್ಟ. ಇದು ಚಲೋ ಎಲೆ ಕಳ್ಸ ಕುಂದ್ರಸಕ್ಕ. ಒಂದು ಕವರ್ ಐತಿ, ಕವರಿಗೆ ಹಾಕ್ತೀನಿ.
ಇಲ್ಲೇ ಇಟ್ಟಿರ್ತೀನಿ, ಹೂ ತಂದಿರ್ತೀವಲ್ಲ ಅದಕ್ಕೆ ಅವ್ರಿಗೆ ಹಾಕಿರ್ತೀನಿ. ಕಸ್ತರಿಗೆ ಹಾಕಲ್ಲ ನಾನು ಇವನ್ನ, ಇಲ್ಲೇ ಸೈಟ್ನಾಗ ತುಳ್ದಾಡಲ್ಲ ಹಾಕ್ಬಿಡ್ತೀನಿ. ಕಸ್ತರಿಗೆ ಹಾಕಿದ್ರೆ ಏನಾಗುತ್ತೆ, ಎಲ್ಲ ಮಿಕ್ಸ್ ಮಾಡಿ ತೊಗೊಂಡು ಹೋಗ್ಬಿಡ್ತಾರೆ. ಇದೊಂದು ಮಾತ್ರ ಹಾಕಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಹಸಿ ಕಸ ಒಣ ಕಸ ಎಲ್ಲ ಸಪ್ರೇಟ್ ಮಾಡಿ ಬಂದು ಬಂದಾಗ ಕೊಟ್ಟು ಕಳಿಸ್ಬಿಡ್ತೀನಿ. ನೋಡಿರಿ ಫ್ರೆಂಡ್ಸು, ಇವಾಗ ನಮ್ಮ ಮನೆಯವರು ಇಷ್ಟು ದಿವಸ ಬಿಟ್ಟಾರ. ಈಗ ಹಬ್ಬದಾಗನ ಗಾಡಿ ರಿಪೇರಿ ಮಾಡ್ಸಾಕತ್ತಾರ. ನೋಡ್ಬೋದು, ಮೆಕ್ಯಾನಿಕ್ ನಮ್ಮ ಮನೆಯವ್ರಿಗೆ ಪರಿಚಯ ಇರೋರು ಅವರು. ಹಾಗಾಗಿ ಅಂದರೆ ಇದರ ಹಿಂದಿನ ದಿವಸನ ಕರೆದಿದ್ರು ಅವರು. ಫೋನ್ ಮಾಡಿ ಬರ್ತೀನಿ ಅಂದಿದ್ರು, ಬಟ್ ಬರೋಕ್ಕಾಗಿರಲಿಲ್ಲ ಅವ್ರಿಗೂ ಕೂಡ. ಹಾಗಾಗಿ ಇವತ್ತು ಸ್ಯಾಟರ್ಡೇ ನಮ್ಮ ಮನೆಯವರು ಮನ್ಯಾಗ ಇದ್ರಲ್ಲ, ಬಂದಿದ್ದರು. ಬಂದುಬಿಟ್ಟು ಕಾರ್ನೆಲ್ಲ ಚೆಕ್ ಮಾಡಾಕತ್ತಾರ, ಏನಾಗೈತಿ ಏನಿಲ್ಲ ಅಂತ ಹೇಳಿಬಿಟ್ಟು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಇದಿಷ್ಟು ತಿಕ್ಕಾರೀಗ ಇನ್ನು ಇಲ್ಲಿ ಇಷ್ಟಕ್ಕೊಂದ ಐತಿ.
ನೋಡಕ್ಕೆ ಇಟ್ಟಿಟ್ಟ ಕಾಣಿಸ್ತಾವು, ಬಟ್ ಟೈಮ್ ಜಾಸ್ತಿ ಹಿಡಿತಾವ. ನಾರ್ಮಲ್ ಪಾತ್ರೆ ಆದ್ರೆ ಲಗು ಲಗು ತಿಕ್ಕಿಡ್ಬೋದು, ಇವನ್ ಬೆಳ್ಳಗ ಮಾಡಬೇಕು.
ಅದ ಇಂಥ ಗುಂಡಿ ಅದ ಇದು ತಾಟು ಗುಂಡಿ ಎಲ್ಲ ಮಾಡಿಬಿಡ್ಬೋದು.
ಅಲ್ಲೈತೆ ನೋಡ್ರಿ, ಅದು ಲಿಂಕ್ ಕೇಳಿದ್ರು ಒಬ್ಬರು ಸಿಸ್ಟರ್. ಅದ್ರ ಲಿಂಕ್ ಕೊಡೋಕ್ಕಾಗಲ್ಲ, ಅದೇ ಹೇಳಿದ್ನಲ್ಲ ಅಂಗಡಿಯಾಗ ತೊಗೊಂಬಂದಿನಿ ಅಷ್ಟೇ, ಇನ್ನೇನಿಲ್ಲ. ಇವನ್ನೆಲ್ಲ ತೊಳಿಬೇಕು. ಮನೆ ನೋಡ್ರಿ, ಅಡುಗೆ ಮನೆ ಹಂಗೆ ನೀಟಾಗೈತಿ, ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ತೊಳೆಯಾಗತ್ತಿ. ನಮ್ಮ ನಮಿತನ ಅವಿಸ್ ತೊಳೆದ್ಲು ನಾಷ್ಟ ಅದು ತೊಳೆದು ಒರೆಸಿ ಇಟ್ಲು.
ಗ್ಯಾಸು ಅದನ್ನೆಲ್ಲ ಒರೆಸಿ
ನಾನು ಸ್ನಾನ ಮಾಡಿ ಬರ್ರಿಗಿನ ಕ್ಲೀನ್ ಮಾಡಿಕೊಟ್ಲು. ನಾನು ಈಗ ನನಗೆ ಈಸಿ ಆಯಿತು ತೊಳ್ಯಾಕ.
ಕಾರು ಸ್ಟಾರ್ಟ್ ಆಗೈತಿ, ಬಟ್ ಹೆಗ್ನ ಇಳಿ ಎಲ್ಲ pipe, diesel pipe, water pipe ಎಲ್ಲ ಕಚ್ಬಿಟ್ಟವ.
ಹಾಂ,
ಈಗ ಐಟಮ್ ತೊಗೊಬರಕ್ಕೆ ಹೋಗೋರು ಅವ್ರು.
ಇಲ್ಲೇ ರಿಪೇರಿ ಮಾಡೋಕಾರ ಏನು?
ಇಲ್ಲಿ ಹೇರ್ ಹೊಡ್ಕೊಂಡು ಅದು ಡೀಸೆಲ್ ನೀರು ಹಾಕ್ಕೊಂಡು ನೀರು ಅದನ್ನೆಲ್ಲ ರಿಪೇರಿ ಮಾಡಿ, ಅಲ್ಲೇ ರಿಪೇರಿ ಮಾಡಿ ವಾಶ್ ಮಾಡಿ ತೊಗೊಬರ್ತಾರಂತ.
ಹಾಂ ಹಾಂ, ತೊಗೊಂಡೋಗಿ ಅಲ್ಲೇ ರಿಪೇರಿ ಮಾಡ್ತಾರೆ. ಹಾಂ, ಅಂತೂ ಇಂತೂ ಗಾಡಿ ರಿಪೇರಿ.
ಅದು ಅಲ್ಲ, ಅಲ್ಲಿ ಗ್ಯಾರೇಜ್ ಒಳಗೆ ಅದು ಏನೋ ಏನೋ ಹಾಕೈತಂತ.
ಹಾಂ, ಏನು? ಹಾಂ, ಅಂತೂ ಇಂತೂ ನಮ್ಮ ಕಾರ್ ಅಂತೂ ಮೂವ್ಮೆಂಟ್ ಆಗಾಕುಂತು ಫ್ರೆಂಡ್ಸ್. ಎಲ್ಲ ರೆಡಿ ಆಗೈತಿ ಈಗ, ಬಟ್ ಕ್ಲೀನಿಂಗ್ ಮಾಡಿಸ್ಬೇಕು, ಸರ್ವಿಸಿಗೆ ಬಿಟ್ಟು ಬರಬೇಕು. ಬಟ್ ಅವರು ಅವ್ರ ಗ್ಯಾರೇಜ್ ಹತ್ರ ಹೋಗಿ ಬಿಟ್ಟು ಬರ್ಬೇಕಂದ್ರೆ ಅವರು ಈಗ ಹಬ್ಬ ನೋಡ್ರಿ, ಮರುದಿನ ಹಬ್ಬ ಐತಿ, ಹಾಗಾಗಿ ಊರಿಗೆ ಹೋಗ್ಬೇಕು ನಾನು. ಮಂಗಳವಾರ ಅಥವಾ ಬುಧವಾರ ತೊಗೊಂಬಂದು ನಿಂದ್ರಿಸ್ರಿ, ಎಲ್ಲ ಸ್ವಚ್ಛ ಮಾಡಿ ಏನೇನು ಹಾಕಬೇಕು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಡ್ತೀನಿ ಅಂತಂದು ಹೇಳಿ ಹೋಗ್ಯಾರ. ಆಮೇಲೆ ಟಯರು ಎಲ್ಲ ಫುಲ್ ನೆಲಕ್ಕೆ ಕಚ್ಚಿಬಿಟ್ಟಿದ್ವು, ಹಾಗಾಗಿದ್ವು ಟಯರ್. ಮತ್ತು ಟಯರ್ ಹೋಗ್ಯಾವಂತ ತಿಳಿದಿದ್ರು, ಬಟ್ ಟಯರ್ ಏನಾಗಿದ್ದಿಲ್ಲ. ತೊಗೊಂಡೋಗಿ ಗ್ಯಾರೇಜ್ ಹತ್ರ ಹೋಗಿ ಅದಕ್ಕೆಲ್ಲ ಏರ್ ಹಾಕಿಸ್ಕೊಂಬಂದರು. ಏರ್ ಹಾಕಿಸಿ ಈಗ ಅದನ್ನು ಫಿಟ್ ಮಾಡಾಕತ್ತಾರ ಟಯರ್. ಈ ಕಡೆಲ್ದು ಫಿಟ್ ಮಾಡಿದ್ರು ಮತ್ತು ಆ ಕಡೆಲ್ದು ಫಿಟ್ ಮಾಡಿ ಟೈಟ್ ಮಾಡಿ ಕರೆಕ್ಟ್ ಕುಂತಾವ ಇಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡಾಕತ್ತಾರ ನೋಡಿರಿ. ಕಾರ್ ನಿಂದ್ರಿಸಿದ್ವಲ್ಲ, ಅಲ್ಲಿ ಎಷ್ಟೊಂದು ಕಸ ಕಡ್ಡಿ ಎಷ್ಟೊಂದು ತುಂಬ್ಕೊಂಬಿಟ್ಟೈತೆ ನೋಡಿರಿ. ಅದೇನೋ ಗೊತ್ತಿಲ್ಲ, ಅಮಾವಾಸ್ಯೆ ಪೂಜೆ ಮಾಡಾಕತ್ತಿದ್ದೆ ನಾನು. ಇಲ್ಲಿ ಒಳಗೆ ಪೂಜೆ ಮಾಡಾಕತ್ತೀನಿ, ಅಲ್ಲಿ ನಮ್ಮ ಕಾರು ನಿಂತ ಜಾಗ ಬಿಟ್ಟು ಮುಂದಕ್ಕೆ ಬಂತು. ತುಂಬ ಖುಷಿ ಆಯಿತು ನನಗಂತೂ, ನನಗೆ ನಮಿತಾಗಂತೂ ಫುಲ್ ಖುಷಿ. ಕಾರ್ ರೆಡಿ ಆತಂದ್ರೆ ಒಂದು ಸ್ವಲ್ಪ ಅಟ್ಲೀಸ್ಟ್ ಯಾವಾಗಾರ ಒಂದು ಸಲ ಹೊರ್ಗಡೆ ಹೋಗಿ ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಯಾಕಂದ್ರೆ ನಾನು ನಮಿತಾ ನಮ್ಮ ಮನೆಯವರು ಮೂರು ಜನ ಕುತ್ಕೊಂಡು ಟೂ ವೀಲರಲ್ಲಿ ಎಲ್ಲಾದರೂ ಹೋಗಿ ಬರ್ಬೋದು. ಬಟ್ ನಾವೇನ ಬಿಟ್ಟು ಹೋಗೋಕ್ಕಾಗಲ್ಲ ನೋಡ್ರಿ. ಹಾಗಾಗಿ ಕಾರ್ ಎಷ್ಟೊತ್ತಿದ್ರೂ ಬೇಕೇ ಬೇಕು, ಆಕೆ ಸಲುವಾಗೇ ಕಾರ್ ಬೇಕು ನಮಗೆ. ಆಕಿನ ಬಿಟ್ಟು ಹೋದ್ರೆ ಮನಸ್ಸಾಗಂಗಿಲ್ಲ, ಎಲ್ಲಿ ಬಿಟ್ಟು ಹೋಗಂಗಿಲ್ಲ. ಬಟ್ ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಕೆ ನಾವು ಮೂರು ಮಂದಿ ಹೋಗಿದ್ವಿ. ನಮ್ಮ ನವ್ಯನ ನಮ್ಮ ತಂಗಿ ಮನೇಲಿ ಬಿಟ್ಟು ಹೋಗಿದ್ವಿ. ಯಾಕಂದ್ರೆ ಸಾಲದಿಲ್ಲ, ಟ್ರೈ ಮಾಡಿದ್ರು ನಮ್ಮ ಮನೆಯವರು, ಬಟ್ ಆಗಲಿಲ್ಲ. ಹಂಗಾಗಿ ಈಗ ನೋಡ್ಬೋದು, ಇದು ಪೂಜೆ, ಅಮಾವಾಸ್ಯೆ ಪೂಜೆ 5 ಗಂಟೆ ಆಯಿತು ಫ್ರೆಂಡ್ಸ್. ಪೂಜೆಕ್ಕೆಲ್ಲ ರೆಡಿ ಮಾಡಿ ಪೂಜೆ ಮಾಡೋದ್ರೊಳಗನ 5 ಗಂಟೆ ಆಗಿಬಿಡ್ತು. ಭಾಳ ಟೈಮ್ ಹಿಡಿತೈತಿ ನನಗಂತೂ. ಯಾವಾಗಾರ ಯಾಕಾಗಲಿ ಎಲ್ಲ ದೇವ್ರ ಆಶೀರ್ವಾದ ಅಂತ ಹೇಳ್ಬಿಟ್ಟು ಪೂಜೆ ಮಾಡಾಕತ್ತೀನಿ ನೋಡ್ಬೋದು. ಊದಿನ ಕಡ್ಡಿ ಬೆಳಗಾಕತ್ತೀನಿ ಫ್ರೆಂಡ್ಸ್. ನಮಿತಾ ಈಗ ಮನೆಗೆ ಇರೋದ್ರಿಂದ ಆಕಿ ವಿಡಿಯೋ ಮಾಡ್ತಾ ಎಲ್ಲ ಹೆಲ್ಪ್ ಆಗುತ್ತೆ ನನಗೆ. ಇಲ್ಲಾಂದ್ರೆ ಟ್ರೈಪಾಡಿಗೆ ಹಾಕಬೇಕು, ಮತ್ತು ಹೋಗಿ ಬರಾಕತ್ತೈತೆ ಇಲ್ಲೋ ಅಂತ ಚೆಕ್ ಮಾಡಬೇಕು. ಆಕಿ ಮಟ್ಟ ಅಂತೂ ಚಿಂತಿರಲ್ಲ, ಒಂದೊಂದು ಸಲ ಶಟ್ಕೊಂದ್ಲ ಅಂದ್ರೆ ಮಾಡೋದಿಲ್ಲ ಅಷ್ಟೇ, ಇನ್ನು ಮಿಕ್ಕಿದ ಟೈಮ್ನಾಗ ಮಾಡ್ತಾಳೆ ವಿಡಿಯೋನ. ಈಗ ನೋಡ್ಬೋದು ಹೊರಗಡೆ ಇವನ್ನೆರಡು ಹೂವಿಂದು, ಚೆಂಡು ಹೂವಿಂದು ಆರ್ಟಿಫಿಷಿಯಲ್ ಇದು ಒಳಗೆ ಹಾಕಿದ್ದೆ, ಅದು ಅಷ್ಟೊಂದು ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಇಲ್ಲೇ ಹೊರಗೆ ಹಾಕೀನಿ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಾಕತ್ತೈತಿ ಇಲ್ಲಿ ಕೂಡ. ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಮಿತಾ ಅವ್ರ ಅಕ್ಕಗೆ ಒಂದು ಸ್ವಲ್ಪ ಅನ್ನ ಊಟ ಮಾಡಿಸಿದ್ಲು, ಕರೆದೆ ಅನ್ನಕ್ಕಿಟ್ಟು ಒಂದು ಸ್ವಲ್ಪ ಅಕ್ಕಗೆ ಅನ್ನ ಉಣಿಸ್ಬಿಡ್ಬಾರೇವ ಅಂತಂದು ಕರೆದೆ. ಮತ್ತು ಬಂದ್ಲಕ್ಕಿ, ಅನ್ನ ರೆಡಿ ಆಯಿತು. ಬಂದು ಅವ್ರ ಅಕ್ಕಗೆ ಅನ್ನ ಊಟ ಮಾಡಿಸಿದ್ಲು. ಊಟ ಮಾಡಿದ್ಲಕ್ಕಿನೂ ಕೂಡ ನಮ್ಮ ನವ್ಯ ಒಂದು ಸ್ವಲ್ಪ ಅಕ್ಕಿ ಜೊತೆಗೆ. ಇಲ್ಲಿ ನೋಡ್ಬೋದು ಕಾರು ರೆಡಿ ಆಗತೈತಿ ಫ್ರೆಂಡ್ಸ್. ನನಗಂತೂ ಕಾರ್ ರೆಡಿ ಆಗಿದ್ದು ಭಾಳ ಅಂದ್ರೆ ಭಾಳನ ಖುಷಿ ಆಯಿತು ನೋಡಿರಿ. ಟೈಮು ಈಗ ಕೂಡಿ ಬಂತು ಕಾರ್ ರೆಡಿ ಆಗಕ್ಕೆ.
ಪೂಜೆ ನೋಡ್ರಿ ಫ್ರೆಂಡ್ಸ್, ಅಮಾವಾಸ್ಯೆ ಪೂಜೆ ಈ ರೀತಿ ಆಗೈತಿ. ತುಂಬ ಚೆನ್ನಾಗೈತಿ. ಬಟ್ ಏನೋ ಗೊತ್ತಿಲ್ಲ, ಈ ಕ್ಯಾಮ್ರಾದಲ್ಲಿ ನಮ್ಮ ದೇವ್ರ ಮನೆ ಫೋಟೋನ ಕಪ್ಪು ಕಾಣಕತ್ತವು. ಅದೇ ನಮ್ಮ ಮನೆಯವ್ರು ಹೇಳಿದ್ರು ದೊಡ್ಡ ಲೈಟ್ ಹಾಕಿದ್ರೆ ಚೆನ್ನಾಗಿ ಬರ್ತೈತಿ ಅಂತಂದ್ರು. ನೋಡೋಣ, ದೊಡ್ಡ ಲೈಟ್ ಹಾಕಿನೂ ಮಾಡ್ತೀನಿ ಒಂದು ಸಲ ವಿಡಿಯೋನ. ಇದಾಗಿತ್ತು ಫ್ರೆಂಡ್ಸು ಯುಗಾದಿ ಅಮಾವಾಸ್ಯೆ ಹಬ್ಬದ ಲಾಗು. ನಿಮಗೇನಾದರೂ ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.